ಇಲ್ಲಿ ಆರಿದೆ, ಇಲ್ಲಿ ಆರಿದೆ, ಇಲ್ಲಿ ಉತ್ತರ 72 ಬಂದಿದೆ. ಇಲ್ಲಿ ನಾಲ್ಕಿದೆ, ಇಲ್ಲಿ ನಾಲ್ಕಿದೆ, ಇಲ್ಲಿ ಉತ್ತರ 32 ಬಂದಿದೆ. ಇಲ್ಲಿ ಒಂಬತ್ತಿದೆ, ಇಲ್ಲಿ ಒಂಬತ್ತಿದೆ, ಇಲ್ಲಿ ಉತ್ತರ ಏನ್ ಬರುತ್ತೆ ಅಂದ್ರೆ ಇಲ್ಲಿ ಯಾವ ಕ್ರಿಯೆಯನ್ನು ಅವರು ಮಾಡಿದ್ದಾರೆ ಅಂದ್ರೆ ಇದನ್ನು ಗಮನಿಸ್ಬೋದು ನಾವು. ಇದನ್ನು ಗಮನಿಸಿದಾಗ ಇಲ್ಲಿ ಮಾಡಿದ್ದಾರೆ. ಅಂದ್ರೆ 21, 81, ಇದನ್ನು ಕೂಡಿಸ್ರಿ ನೋಡೋಣ, ಗೊತ್ತಾಗುತ್ತೆ ಎಷ್ಟಾಗುತ್ತೆ? 162 ಅಲ್ವಾ? ಈಗ ಇಲ್ಲಿ ಎಷ್ಟು ಬರ್ತದೆ ಉತ್ತರ ಹಂಗಂದ್ರೆ? 162. ಅಲ್ವಾ?